ಬರ್ರಿ ಅಣ್ಣ, ಬರ್ರಿ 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 ಬರ್ರಿ.
ಇಲ್ಲೇ ಇದ್ದೇನೆ.
ಬರ್ರಿ, ಎಲ್ಲಾರು ಬರ್ರಿ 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 ಅಜ್ಜರ.
ಬಾ ಬಾ ಬಾ.
ಏ ಬಾ ಕಾಕ, ಬರ್ರಿ. ಹಿರಿಯರು ಬೇಕು, ಬರ್ರಿ.
ಸ್ವಲ್ಪ ಹಾಕ್ಲಾರಿ.
ಇಲ್ಲೇ ಬಂದೆ ಹಂಗಾರ.
ಏನಾರ. ಸರಿ ಹಾಕ್ಲಾರಿ ಇನ್ನೊಂದ್ ಸ್ವಲ್ಪ.
ಇತ್ತಾಗ ಒಂದಿಟ್ಟು ನೋಡ್ರಿ ಹಂಗ.
ಸ್ವಲ್ಪ.
ಅದಪ್ಪ ರಾತ್ರಿ.
ಅಧ್ಯಕ್ಷರು ಮಾತಾಡ್ರಿ.
ಮಾನ್ಯ ಶಾಸಕ ವಿಜಯ್ ಕಾಶಪ್ಪನವರು ಹಾಗೂ ನಮ್ಮ ಹುನಗುಂದ ಹಿರಿ ನಮ್ಮ ನಾಯಕ ಕಾಂಗ್ರೆಸ್ ನಾಯಕರಿಗೆ, ಎಲ್ಲ ನಮ್ಮ ಮಿತ್ರರಿಗೆ ಮತ್ತು ನಮ್ಮ ನಿರ್ದೇಶಕ ಮಂಡಳಿ ಎಲ್ಲರಿಗೂ ತುಂಬ ತುಂಬ ಧನ್ಯವಾದಗಳನ್ನು ಅರ್ಪಿಸುತ್ತಾ, ನಮ್ಮ ಶಾಸಕನ ಮ- ನೇತೃತ್ವದಲ್ಲಿ, ಮಾರ್ಗದರ್ಶನದಲ್ಲಿ ಸೊಸೈಟಿಯನ್ನು ಎಲ್ಲ ನಿರ್ದೇಶಕರ ಮಂಡಳಿಯ ವ- ಇದ್ರ ಪ್ರಕಾರ ಇವ- ಹೆಚ್ಚಿನ ಸ್ಥಾ ಉನ್ನತ ಮಟ್ಟಕ್ಕೆ ಒಯ್ಯಕ್ಕೆ ಎಲ್ಲ ಶ್ರಮ ಶ್ರಮಿಸ್ತೀವಿ.
ನಿಮ್ಮ ಸೊಸೈಟಿ ಹೆಸರು ಹೇಳ ಮೊದಲ.
ಈಗ ಅಧ್ಯಕ್ಷ ಸ್ಥಾನ ಮತ್ತು ಉಪಾಧ್ಯಕ್ಷ ಸ್ಥಾನ ವಹಿಸ್ಕೊಂಡ್ರಿ ನೀವು ಇಬ್ಬರು, ಮುಂದಿನ ನಿಮ್ಮ ಕಾರ್ಯವೈಖರಿ ಯಾವ ರೀತಿ ಆಗಿರ್ತದೆ, ಅದ್ರ ಬಗ್ಗೆ ಸ್ವಲ್ಪ ಒಂದು ಎರಡು ಮಾ
ಸಂಘದ ಏಳಿಗೆಯಾಗಿ ಶ್ರಮಿಸ್ತೀವಿ, ಎಲ್ಲ ಶ್ರಮಿಸ್ತೀವಿ. ಮತ್ತು ರೈತರಿಗೆ ಗೊಬ್ಬರ ಗಿಬ್ಬರ ಗೊಬ್ಬರ ಮತ್ತು ಬೀಜ ಏನು ಬೇಕಾದ್ರೂ ಅದಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ಸಂಘವನ್ನು ಬೆಳೆಸೋಕೆ ಪ್ರಯತ್ನ ಪಡ್ತೀವಿ ಎಲ್ಲರೂ ಕೂಡ.
ಈಗ ಗೊಬ್ಬರದ ಸಮಸ್ಯೆ ಐತೆ ಅಂತ ಹೇಳಿ ರೈತರಿಂದ ಕೇಳಿ ಬರಾಕತೈತೆ ರೀ.
ಗೊಬ್ಬರ ಬರಾಕತೈತ್ರಿ ಈಗ. ಈಗ ಎರಡು ಮೂರು ಸಲ ಯೂರಿಯಾ ಗೊಬ್ಬರ ಬರುತ್ತೆ ಮತ್ತೀಗ.
ಹ್ಞೂ ರೀ.
ಈ ಹಿಂದೆ ಮೊನ್ನೆ ಯೂರಿಯಾ ಗೊಬ್ಬರ ಎಲ್ಲ ತರಿಸಿ ಕೊಟ್ಟಿವಿ. ಇನ್ನು ನಾಲ್ಕು ದಿವಸ ಯೂರಿಯಾ ಗೊಬ್ಬರ ಬರುತ್ತೆ.
ಈಗ ಬೆಳೆ ಹಾನಿ ಆಗಿದ್ದ ಬಗ್ಗೆ ಏನು ಮಾಹಿತಿ ಗೀತಿ ನೀವು ಯಾರಿಗಾರು ಕೊಟ್ರೇನು?
ಕೃಷಿ ಇಲಾಖೆ ಅದು ಎ ಡಿ ಎಲ್ ಆರ್ ಅವ್ರು ಸಂಪ ಅವ್ರು ಸಂಪರ್ಕ ಮಾಡ್ಬೇಕು.
ಹ್ಞೂ ರೀ. ಹ್ಞೂ ರೀ.
ಶಾಸಕರ ನೇತೃತ್ವದಲ್ಲಿ ಅವ್ರಿಗೆ ಒಂದ್ಸಲ ನಾವೆಲ್ಲ ಕೂಡ ಮನವಿ ಕೊಡ್ತೀವಿ.
ಈಗ ಸ್- ನಿಮ್ಮ ಸಂಘ ಸಂಸ್ಥೆ ಇವು ಕೃಷಿಗೆ ಸಂಬಂಧಪಟ್ಟಂಗೆ ಅಂದಮೇಲೆ ಎಲ್ಲವರು ಮತ್ತು ರೈತರ ಬಗ್ಗೆ ಸ್ವಲ್ಪ ನೀವು ಕಾಳಜಿ ಮಾಡಬೇಕಾಗ್ತೈತಲ್ಲ, ಕೆಲವೊಂದು ಮಾಹಿತಿ ವಿನಿಮಯ ಮಾಡ್ಕೋಬೇಕಾಗ್ತೈತೆ.
ಕೊಡ್ತೀವಿ, ಮಾಹಿತಿ ಕೊಡ್ತೀವಿ, ಮಾಹಿತಿ ಕೊಡ್ತೀವಿ, ಮಾಹಿತಿ ಕೊಡ್ತೀವಿ.
ನಾಯಕರು ಇರೋದ ಒಕ್ಕಲ್ತನ ರೈತರದು, ರೈತರು ಬಿಟ್ಟು ಮತ್ತೇನಿಲ್ಲ.
ಹ್ಞೂ,
ರೈತರಿಗಾಗಿ ಏಳಿಗಾಗಿ ಸದಾ ಸಿದ್ಧರಿರ್ತದೆ.
ಹೌದು, ಅದರ ಅದನ್ನ ಕೇಳೇನ್ರಿ.
ಎಲ್ಲ ನಾವು ಮಾಹಿತಿ ಕೊಡ್ತೀವಿ. ಏನು ಗೊಬ್ಬರ ನಮ್ಮ ಹತ್ರ ಸಿಗೋದು ಅಲ್ಲ, ಅಲ್ಲಿ ಹೆಚ್ಚಿನ ಹೆಚ್ಚಿನ ಮಟ್ಟ ಗೊಬ್ಬರ
ಇಲ್ಲ, ಈ ಇತ್ತಿತ್ತಲಾಗಿ ಗೊಬ್ಬರನ ಕ ಸಿಗೋಲ್ರಿ ಅಂತಂದು ಮಾ ಕೇಳಿ ಬಂತ್ರಿ ಮೊನ್ನೆ.
ಗೊಬ್ಬರ ತರ್ಸಾಕತ್ತೀವಲ್ಲ ರೀ, ಮೊನ್ನೆ ತರಿಸಿ ಕೊಟ್ಟಿವಿ, ಮತ್ತೆ ತರಿಸ್ತೀವಿ ಇನ್ನೂ ಈಗ ತರಿಸ್ತೀವಿ, ಯೂರಿಯಾ ಗೊಬ್ಬರ ತರಿಸ್ತೀವಿ ಈಗ.
ಕಳಿಸ್ತೀರಿ? ಧನ್ಯವಾದ.